ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my new video. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಸೊ ಇವತ್ತು ಆ್ಯಕ್ಚುಲಿ ಕಾರ್ ತೊಗೊಳ್ತಾ ಇದ್ದೀವಿ. ಸೊ ಯಾವ ಕಾರು ಏನು ಎತ್ತ ಅನ್ನೋದೆಲ್ಲನೂ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇವಾಗ ನಾವು ಆಲ್ರೆಡಿ ಶೋರೂಮ್ ಹತ್ರ ಬಂದಿದ್ದೀವಿ. ಟೈಮ್ ಬಂದು 2 o'clock ಆಯಿತು. ಸೊ 3 o'clock ಒಳಗೆ ತೊಗೋಬೇಕು ನಾವು ಆ್ಯಕ್ಚುಲಿ. ಸೊ ಅದೇ ನಮ್ಮ ಗಾಡಿದೇ ಸ್ವಲ್ಪ ಎಲ್ಲ ಮಾಡ್ತಿದ್ದಾರೆ ಕಾರ್ದು. ಸೊ ನೋಡೋಣ, ನಾನು ಇವಾಗ ತೋರಿಸ್ತಿದ್ದೀನಿ ನಿಮಗೆ ನೋಡಿ. ಅದೇ ಥರನೇ ಅವರೆಲ್ಲ ರೆಡಿ ಎಲ್ಲ ಮಾಡ್ತಿದ್ದಾರೆ ಇನ್ನು. ಸೊ ಇನ್ನು ಸಿಸ್ಟಮ್ ಒಂದು ಹಾಕ್ಬೇಕಾದ್ರೆ ಟಚ್ ಸ್ಕ್ರೀನು. ಸೊ ಹಾಕ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ 3 o'clock ಒಳಗಡೆ ನಾವು ತೊಗೊಂಡು ಹೋಗಬೇಕು. ಸೊ ಅದೊಂದು ಇದರಲ್ಲಿದ್ದೀವಿ. ಸೊ ಎಲ್ಲರೂ ಕಾಫಿ ಕುಡಿತಿದ್ದಾರೆ ಶೋರೂಮಲ್ಲಿ. ಸೊ ನಾನು ಹೊರಗಡೆ ಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ, ಯಾಕಂದರೆ ನಾನು ಮನೆ ಹತ್ರ ಎಲ್ಲೂ ನಂಗೆ ಟೈಮ್ ಸಿಕ್ಕಿಲ್ಲ ಆ್ಯಕ್ಚುಲಿ. ಸಾರಿ, ಟೈಮ್ ನನಗೆ ಸಿಕ್ಕಿಲ್ಲ ಮನೆ ಹತ್ರ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೆ. ಸೊ ಅದಕ್ಕೆ ನಾನು ಇಲ್ಲಿ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಶೋರೂಮ್ನೆಲ್ಲನೂ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಶೋರೂಮ್ ಒಳಗಡೆ ನೋಡಿ ಲೈನ್ ಕಾರ್ಗಳನ್ನ ನಿಲ್ಲಿಸಿರ್ತಾರೆ. ಸೊ ನಮ್ಮ ಮಮ್ಮಿಯವ್ರು ಎಲ್ಲಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ ಹಾಗೆ. ಹಾಯ್ ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಲಕ್ಷಣ,
ಹಾಯ್ ಅನ್ಬೇಕು.
ಹಾಯ್ ಮಾಡು.
ಹಾಯ್.
ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ. ಇದೇ ಕಾರು ನಮ್ಮ ನಮಗೆ.
ಹಲೋ ನೋಡ್ಬಿಟ್ಟಳ
ಇದೇ ಕಾರೇ.
ಇಲ್ಲಿ ಗಾಡಿ ಡಾಕ್ಯುಮೆಂಟ್ಸು ಮತ್ತು ಕೀನೆಲ್ಲನೂ ಕೊಡ್ತಾಯಿದ್ರು ಕಾರ್ದು. ಸೊ ನಮ್ಮ ಡ್ಯಾಡಿ ಎಲ್ಲ ತಗೊಳ್ತಾ ಇದ್ದಾರೆ. ತಂದಿರೋದು ಯಾವುದು?
ಇದು
ಇದು ಶೋರೂಮ್ ಅವ್ರು ಕೊಟ್ಟಿರೋದು.
ಅವರೇ ಕೊಟ್ಟವ್ರೆ.
ಈಗ ಇಲ್ಲಿ ಮಾಡ್ದ
ಇನ್ನೊಂದು ಕಡೆ ಎಲ್ಲೋ ಅಂತೆ ನೋಡು. ಇಲ್ಲಾಗದೆ ಕಸ್ಟಮರ್ ಸಿಗ್ನಲ್.
ಸಿಗ್ನೇಚರ್ ಆಫ್ ಕಸ್ಟಮರ್ ಇದು.
ಹಾಂ, ಅಲ್ಲೊಂದು ಮಾಡ್ಬೇಕಲ್ಲ.
ಹತ್ರದಿಂದ ತೋರಿಸ್ತೀನಿ. ಯಾವ್ದು ನಮ್ಗಿದ
ಶಂಕರಣ್ಣ ಗಿಫ್ಟ್ ಅಂತ ಕೊಟ್ಬಿಡು.
ಫ್ರಂಟ್ ಬ್ಯಾಕ್ ಎರಡು ಕಡೆನೂ ಇದು
ನಾನು ತೊಗೊಂಬಂದಿದ್ದೀನಿ.
ಚೆನ್ನಾಯ್ತು. ಲಕ್ಷ ಚೆನ್ನಾಯ್ತಾ? ಸೂಪರ್.
ಇಲ್ಲಿ ಮಾಡ್ಬಿಡು.
ಹ್ಞೂ, ಕೊಡಿದೆ.
ಇಲ್ಲಿ ನಾವು ಗಾಡಿ ಬುಕ್ ಮಾಡಬೇಕಾದ್ರೆ ಯಾರ ಹತ್ರ ಕೋಆರ್ಡಿನೇಟ್ ಮಾಡಿದ್ವಿ, ಸೊ ಆ ಮೇಡಮ್ ಬಂದಿರಲಿಲ್ಲ, because ಅವ್ರಿಗೆ ಹೆಲ್ತ್ ಇಶ್ಯೂ ಇದೆ ಅಂತ ನಾವು ಲೀವ್ ತೊಗೊಂಡಿದ್ರು. ಸೊ ಅದ್ರ ಬದಲಾಗಿ ಇನ್ನೊಬ್ಬರಿಗೆ ಅವರು ಹೇಳಿದರು. ಸೊ ಅವ್ರ ಹತ್ರ ನಾವು ಅಮೌಂಟ್ ಬಗ್ಗೆ ಎಲ್ಲನೂ ಹೇಳ್ತಾ ಇದ್ವಿ, ಎಷ್ಟೆಷ್ಟು ಏನು ಅಂತ. ಜೊತೆಗೆ ನಾವು ಬುಕ್ ಮಾಡೋ ಟೈಮಲ್ಲಿ ಅಮೌಂಟ್ ಸ್ವಲ್ಪ ಆ್ಯಂಡ್ ಲೋನ್ ಪ್ರೋಸೆಸಿಂಗ್ ಟೈಮಲ್ಲಿ ಆ್ಯಂಡ್ ಜೊತೆಗೆ ಕಾರ್ ಡೆಲಿವರಿ ಟೈಮಲ್ಲಿ ಫುಲ್ ಡೌನ್ ಪೇಮೆಂಟ್ನ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ವಿ.
ಇಲ್ಲ ಇಲ್ಲ, ಮುಂಚೆ ಮಾಡಿದ್ದೀನಿ ಅದಕ್ಕೆ.
ಸೊ ಅದೇ ಪ್ರೋಸೆಸ್ಸು ಇಲ್ಲಿ ನಡೀತಾ ಇರೋದು.
ಸಿಸ್ಟಮ್ ಏನೋ ಪೆಂಡಿಂಗ್ ಇದೆ, ಅದಕ್ಕೆ.
ಯಾಕಂದರೆ ಬುಕ್ ಮಾಡೋ ಟೈಮಲ್ಲಿ ನಮಗೆ ಏನೇನು ಫೆಸಿಲಿಟಿ ಎಲ್ಲ ಮಾಡಿಕೊಡ್ತೀವಿ ಗಾಡಿಯಲ್ಲಿ ಆ್ಯಂಡ್ ಎಕ್ಸ್ಟ್ರಾ ಆ್ಯಕ್ಸಸರೀಸು ಎಲ್ಲ ಹೇಳಿದರು. ಸೊ ಅದನ್ನೆಲ್ಲ ನಾವು ಚೆಕ್ ಮಾಡಿಕೊಂಡು ಡೆಲಿವರಿ ಟೈಮಲ್ಲಿ ಫುಲ್ ಕ್ಲಿಯರ್ ಮಾಡೋಣ ಡೌನ್ ಪೇಮೆಂಟ್ ಅಂತ ಅಂದ್ಕೊಂಡಿದ್ವಿ. ಸೊ ಜೊತೆಗೆ ನೋಡಿದರೆ ಇಲ್ಲಿ ಟಚ್ ಸ್ಕ್ರೀನ್ ಕೂಡ ಇಲ್ಲಿ ಹಾಕಿರಲಿಲ್ಲ. ಸೊ ಅದಕ್ಕೆ ನಾವು ಇನ್ನೂ ಅಮೌಂಟ್ ಸ್ವಲ್ಪ ಇಟ್ಕೊಂಡೇ ಇನ್ನು ಮಿಕ್ಕಿದ್ದು ಮಾತ್ರ ಡೌನ್ ಪೇಮೆಂಟ್ ಮಾಡ್ತಾಯಿದ್ದೀವಿ ಇಲ್ಲಿ.
ಇನ್ನೊಂದ್ಸತಿ ಹೇಳು.
ನಮ್ಮ ಕಾರ್ ತೋರಿಸ್ತೀವಿ.
ಜೋರ ಮಾತಾಡು.
ಡೆಲಿವರಿ ತಗೊಂಡ್ವಿ. ಅಮ್ಮ, ಹೆಂಗ ಅನ್ಸ್ತೈತಮ್ಮ?
ಹಾಯ್, ಸೂಪರ್ ಅನ್ಸ್ತು.
ನಮಗಂತೂ ಖುಷಿ ಆಯ್ತು. ಸೊ ಹೆಂಗ 3 o'clock ಒಳಗೆ ತಗೊಂಡ್ವಿ. 2:55 ಈಗ ಟೈಮು. ಅಮ್ಮ ಇವಾಗ ಬಂದ ನೋಡು. ಇಲ್ಲಿ ಪಾಪು, ಹಾಯ್.
ಅಯ್ಯ, ಆಫ್ ಆಯ್ತು. ಸ್ಮೂತಾಗಿ ಹ್ಯಾಂಡ್ಲ್ ಮಾಡು, ನ್ಯೂಟ್ರಲ್ ಸ್ಟಾರ್ಟ್ ಮಾಡ್ಬೇಕು, ನ್ಯೂಟ್ರಲ್.
ಫಸ್ಟ್ ಸೀಟ್ ಅಡ್ಜಸ್ಟ್ ಮಾಡ್ಕೊಳ್ರಿ.
ಮಹೇಶ.
ಮೈಲ್ ಮಾಡಿದ್ರಲ್ಲ.
ಹಾಯ್ ಮಮ್ಮಿ ಏನು?
ಹಾಯ್ ಕದಮ್ಮ.
ಸರ್ಕಲಲ್ಲಿ ಶಂಕರಣ್ಣ ಅವರಿದ್ದಾರೆ. ಸೊ ಅವ್ರ ಮನೆಗೆ ಬಂದಿದ್ವಿ ನಾವು ಆನ್ the way ಮನೆಗೆ ಹೋಗ್ತಾ. ಸೊ ಊಟ ಮಾಡ್ಕೊಂಡು ಹೋಗಿ ಅಂತಂದರು. ಸೊ ಅಲ್ಲಿದೆ ಅವ್ರದ್ದು ಕಾರು. ಸೊ ಇಲ್ಲಿಂದ ಹೋಗ್ತಾ ನಾವು ಅವ್ರ ಕಾರಲ್ಲೇ ಹೋಗಿದ್ದು. ನಾನು ಅದು ಯಾವುದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಅವ್ರ ಕಾರಲ್ಲಿ ನಿಲ್ಲಿಸ್ಬಿಟ್ಟು ನಾವು ಆಟೋದಲ್ಲಿ ಬಂದಿದ್ವಿ ಮನೆಯಿಂದ. ಸೊ ಆಟೋ ತೊಗೊಳ್ತಾ ಇದ್ದಾರೆ.
ಹಲೋ.
ಆ್ಯಂಡ್ ನಾವು ತೊಗೊಂಡಿದ್ದು ಹೊಸ ಕಾರು ಇಲ್ಲಿ ಪಾರ್ಕ್ ಮಾಡಿದ್ದೀವಿ, ತೋರಿಸ್ತೀವಿ.
ತಣ್ಣಗಲ್ಲಿ ಹುಡುಗ ಶೆಡ್ ಹತ್ರ.
ಕಾರ್ ಹೇಗಿದೆ? ನಾವು ತೊಗೊಂಡಿದ್ದಂಥ ಕಾರ್ ಬಂದು ಯಾವುದಂದ್ರೆ ತೋರಿಸ್ತೀನಿ, ಸೆಲೆರಿಯೋ. ನಮ್ಮ ಮಮ್ಮಿ ಮನೆ ಹತ್ರ ಬಂದ್ವಿ ನಾವು ಆಟೋ ನಿಲ್ಲಿಸ್ಬಿಟ್ಟು ಎಲ್ಲಾದರೂ ಟೆಂಪಲ್ಗೆ ಹೋಗೋಣ ಅಂತ. ಸೊ ಆಲ್ರೆಡಿ ಆಟೋ ನಿಲ್ಲಿಸಿದ್ದೀವಿ, ಸೊ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ, ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಏನು ಅಂತ ಹೇಳ್ತೀನಿ ನಾನು ಮುಂದಕ್ಕೆ ಹೋಗ್ತಾ. ಗೈಸ್, ಮದ್ರೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಗೈಸ್, ಗಾಡಿ ಕೀ ಎಲ್ಲ ತೊಗೊಂಡು ಹೋಗ್ತಾ ಇದೀವಿ ಪೂಜೆ ಮಾಡ್ಸೋದಕ್ಕೆ. ಸೊ ಹಾಯ್ ಹಾಯ್ ಅಂತ ಇದೆಯಲ್ಲಮ್ಮ. ಟೈಮ್ ಲೇಟ್ ಆಯಿತು, ಯಾಕಂದರೆ ಇನ್ನೂ ಒಂದು ದೇವಸ್ಥಾನಕ್ಕೆ ಹೋಗಬೇಕು. ಟೈಮ್ ಎಷ್ಟಾಯ್ತು ಗೊತ್ತಾ? 6:10.
ಅಲ್ಲೇ ಮುಂದೆ ವೈಪರ್ ಮೇಲೆ ಕಟ್ಟಪ್ಪ, ಏನಾಗಲ್ಲ.
ಕಾರ್ ಪೂಜೆ ಮಾಡಿಸ್ಬೇಕೀಗ.
ವೈಪರ್ ಇದಾತದೆ.
ಹಾರೆಲ್ಲ ಕಟ್ತಾ ಇದ್ದಾರೆ.
ವೈಪರ್ ಅಂತೂ ಹಾಕಲ್ಲ.
ಸೊ ನಾವು ಹೋಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ.
ಅಲ್ಲೇ ಕಟ್ಟು, ಮೇಲ್ಗಡೆ ಚೆನ್ನಾಗಿ ಕಾಣ್ತದೆ.
ನೀನು ಇಸ್ಕೊಂಡಲ್ಲ?
ತೆಗೆದ ತಕ್ಷಣ ಮಂಜಣ್ಣ ಹಿಂಗೆ ಹೋಗ್ಬಿಟ್ಟಲ್ಲಿ.
ಅಯ್ಯಪ್ಪ, ಯಾರು?
ನೀನು ಮಾಡೋಷ್ಟೊತ್ತಿಗೆ.
ಮಾಡ್ಲಾ?
ಈ ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೀವಿ, ಬಟ್ ದೇವಸ್ಥಾನ ಕಟ್ತಾ ಇದ್ದಾರೆ. ಹೆಂಗಿದೆ? ಸೊ ಏನು ಕಾಣ್ತಾ ಇಲ್ಲ. ಸೊ ಒಳಗಡೆ ಹೋಗ್ತಾ ಇದೀವಿ ಕೈ ಮುಕ್ಕೊಂಡು ಬರೋಕ್ಕೆ. ಕಾಪಾಡಪ್ಪ. ದೇವಸ್ಥಾನ ಇನ್ನೂ ಕಟ್ತಾ ಇದ್ದಾರೆ. ಸೊ ಅದರಿಂದ ನಾವು ಒಳಗಡೆ ಹೋಗಿದ್ವಿ ಹೆಂಗೂ. ದೇವ್ರನ್ನ ಎಲ್ಲ ಬಾಕ್ಸ್ ಹಾಕದೆ ಲಾಕ್ ಮಾಡಿದ್ದಾರೆ. ಸೊ ಹಂಗೆ ಕೈ ಮುಕ್ಕೊಂಡು ಬಂದಿದ್ದೀವಿ. ಕಟ್ತಾ ಇದ್ದಾರೆ. ಸೊ ಕಟ್ಟಿದ ಮೇಲೆ ಬರಬೇಕು ಒಂದ್ಸಲ. ನಾವೆಲ್ಲ ಹೊರಡ್ತಾ ಇದ್ದೀವಿ ಮನೆಗೆ. ಈಗ ನಾವು ನಮ್ಮ ಮಮ್ಮಿ ಮನೆಗೆ ಹತ್ರ ಬಂದ್ವಿ. ಏನಕ್ಕೆ ಅಂದರೆ ಊಟ ಮಾಡಿಕೊಂಡು ಇಲ್ಲಿಂದ ಹೊರಡೋಣ ಅಂತ. ಮಮ್ಮಿ ಮಧ್ಯಾಹ್ನ ಅಡುಗೆ ಮಾಡಿದ್ರು ನಮಗೆ ಅಂತ. ನಾವು ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ತಿಂದ್ಬಿಟ್ವಿ ಶಂಕರಣ್ಣವ್ರ ಮನೇಲಿ. ಸೊ ಇವಾಗ ಟೈಮ್ ಬಂದು 8:30 ಆಯಿತು. ಸೊ ಫುಲ್ ಟಯರ್ಡ್, ನಿದ್ದೆ ಬರ್ತಾಯಿದೆ. ಸೊ ಇವಳು ನೋಡಿ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿಕೊಂಡು ಈ ಥರ ಆರಾಮಾಗಿದ್ದಾಳೆ. ಹಾಯ್ ಹಾಯ್ ಲಕ್ಷು. <laughs> ಸೊ ಎಲ್ಲರೂ ಊಟ ಮಾಡಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಒಂದು ಶೇರ್, ಒಂದು ಕಮೆಂಟ್ನ ಮಾಡೋದನ್ನು ಮರಿಬೇಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Love you all. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ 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 ಮಾಡು. ಬಾಯ್.